Hi, hello, namaste, welcome to my show and this is M C Vijay Kousalya. Yes, all Mysoreans and ಎಲ್ಲ ಕರ್ನಾಟಕದ ಪ್ರತಿಯೊಬ್ಬರ ಜನರು ಕಾಯ್ತಾ ಇದ್ದಂಥ ದಿನ ಬಂದೇ ಬಿಡ್ತು. ಕಾಡಿನಿಂದ ನಾಡಿಗೆ ಬರುವಂಥ ನಮ್ಮ ಗಜ ಪಯಣ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಗೋ ದಿನ. ಈಗ ನಾವು ವೀರನ ಹೊಸಳ್ಳಿಯಲ್ಲಿದ್ದೀವಿ. ಪ್ರತಿ ವರ್ಷದಂತೆ ಎಂದಿನಂತೆ ಇಲ್ಲಿ ಗಜರಾಜನಿಗೆ ಪೂಜೆಯನ್ನು ಮಾಡ್ತಾ ನಾವು ಗಜಪಡೆಯನ್ನು welcome ಮಾಡುವಂಥದ್ದು. ಮೈಸೂರಿಗೆ ಇಲ್ಲಿಂದ ಬೀಳ್ಕೊಡುಗೆಯನ್ನು ಕೊಡ್ತಾರೆ ಆ್ಯಂಡ್ ಇಲ್ಲಿಂದ ನಮ್ಮ ಎಲ್ಲ ಆನೆಗಳು ಮೈಸೂರಿಗೆ ಬರೋದಕ್ಕೆ ರೆಡಿ ಆಗ್ತಾ ಇದ್ದಾವೆ. ಎಸ್, ಅಫ್ಕೋರ್ಸ್ ಹೀಗಿದ್ದಾಗ ಇನ್ನು ನಾವು ಕೂಡ ಈ ಒಂದು ವಿಡಿಯೋನ ನಿಮ್ಮ ಮುಂದೆ ಕ್ಯಾಪ್ಚರ್ ಮಾಡೋದಕ್ಕೆ ಬಂದಿದ್ದೀವಿ. ಆ್ಯಂಡ್ ಪ್ರತಿ ವರ್ಷದಂತೆ ಇವತ್ತು ಕೂಡ ಏನು ಸ್ವಲ್ಪ ಮುಂಚೆನೇ ಬಂದಿದ್ದೀವಿ. ಆ್ಯಂಡ್ I don't know ಎಷ್ಟು ಮಟ್ಟಿಗೆ ಇಲ್ಲಿ ನಮಗೆ ಬೇರೆ ಬೇರೆ ಎಲ್ಲ ಆನೆಗಳನ್ನು ನೋಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತ. ಒಟ್ಟು ಒಂಬತ್ತು ಆನೆ ಏನಿದೆ ಅದನ್ನು ಪ್ರಾರಂಭ ಮಾಡುವಂಥದ್ದು. ಈಗ ನಾವು ಸ್ಟಾರ್ಟಿಂಗ್ ಎಂಟ್ರಿಯಲ್ಲಿದ್ದೀವಿ. ಸೊ ಈ ಒಂದು ಎಂಟ್ರಿಯಲ್ಲಿ ನಮಗೆ ಇಲ್ಲಿಂದ ಇನ್ನೂ ಸ್ವಲ್ಪ ಒಳ ಒಳಗಡೆ ಹೋದ್ಮೇಲೆ ನಾವು ಆನೆಗಳನ್ನು ನೋಡೋದಕ್ಕೆ ಸಿಗುತ್ತೆ. ಆದರೆ ಇಲ್ಲಿ ಸದ್ಯಕ್ಕೆ ವೇದಿಕೆ ಕಾರ್ಯಕ್ರಮ ಏನಿದೆ ಆ ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲ ವೇದಿಕೆ ಸಜ್ಜಾಗಿರೋದನ್ನು ನಾವು ನೋಡ್ಬೋದಾಗಿದೆ. ಸನ್ಮಾನ್ಯ ಏನು ಸಚಿವರು ಕೂಡ ಬರ್ತಾ ಇದ್ದಾರೆ, ಅರಣ್ಯ ಇಲಾಖೆಯ ಸಚಿವರು ಕೂಡ ಬರ್ತಾರೆ. ಹಾಗೆ ಅದರ ಜೊತೆಯಲ್ಲಿ ನಾವು ಮಾನ್ಯ ಉಸ್ತುವಾರಿ ಸಚಿವರು ಇರ್ತಾರೆ. ಇವರೆಲ್ಲರ ನೇತೃತ್ವದಲ್ಲಿ ಇಲ್ಲಿ ಉದ್ಘಾಟನೆಯನ್ನ ಮಾಡುವಂಥದ್ದು, ಅಂದರೆ ಅಫಿಷಿಯಲ್ ಇನಾಗ್ರೇಷನ್ ಆ ಒಂದು ವೇದಿಕೆಯಲ್ಲಿ ನಡೀತಾ ಹೋದರೆ, ಇನ್ನು ಕಲರ್ಫುಲ್ ಆಗಿ ಕಾಣ್ತಾ ಇರುವಂಥ ನಮ್ಮ ಗಜಪಯಣದ ಒಂದು ಬೋರ್ಡ್ಸ್ಗಳನ್ನು ನೀವು ನೋಡ್ತಾ ಇದ್ದೀರಾ. ಸೊ ಸರಿಸುಮಾರು ನಾವು ಇಲ್ಲಿಂದ ಹೆಚ್ಚು ಕಮ್ಮಿ ಹಾಫ್ ಟು ಒನ್ ಕಿಲೋಮೀಟರ್ ತನಕ ನಾವು ನಡಿಬೇಕಾಗತ್ತೆ. ಯಾಕೆಂತಂದರೆ ನಮಗೆ ಇಲ್ಲಿ ವಾಕೇಬಲ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ನಮಗೆ ಆ ಒಂದು ಭಾಗದಲ್ಲಿ ನಾವು ಆನೆಯನ್ನು ನೋಡೋದಕ್ಕೆ ಸಿಗುತ್ತೆ. ಹಾಗಾದರೆ ಬನ್ನಿ, ನನ್ನ ಜೊತೆ ನಿಮ್ಮನ್ನು ಕೂಡ ಈ ಒಂದು ಗಜಪಯಣಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಯಾವ ರೀತಿ ಇರುತ್ತೆ, ಹೇಗೆಲ್ಲ ತಯಾರಿಯಾಗಿದೆ ಅನ್ನೋದನ್ನು ನಾವು ಒಳಗೋಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇವತ್ತು ಗಜಪಯಣ ನಡೆಯುವಂಥ ಕಾರ್ಯಕ್ರಮ ಏನು ನಡೀತಾ ಇದೆ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಡೀತಾ ಇರುವಂಥದ್ದು. ಈಗಾಗಲೇ ನಾವು ಬಹಳಷ್ಟು ಜನಸಂದಣಿಯನ್ನು ನೋಡ್ಬೋದಾಗಿದೆ. ಆ್ಯಂಡ್ ದಿನದಿಂದ ದಿನಕ್ಕೆ ಇದು ಯಾವ ರೀತಿ ಪ್ರಚಾರವಾಗ್ತಾ ಇದೆ ಅಂತಂದರೆ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ನಾ ಮುಂದು ತಾ ಮುಂದು ಅಂತ ಹೇಳಿ ಭಾಗವಹಿಸ್ತಾ ಇರೋದನ್ನು ನೋಡ್ಬೋದು. ಇನ್ನು ಎಂದಿನಂತೆ ಸುತ್ತಲೂರಿನ ಹಳ್ಳಿಯರ ಜನರುಗಳು ಅಥವಾ ಇಲ್ಲಿ ಈ ಭಾಗದ ಜನರಿಗಂತೂ ಇದು ಸರ್ವೇ ಸಾಮಾನ್ಯವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಪ್ರತಿ ವರ್ಷವೂ ಇದು ಇಲ್ಲಿಂದನೇ ಈ ಒಂದು ಕಾರ್ಯಕ್ರಮ ನಡೆಯೋದ್ರಿಂದ ಸೊ ಅದು ಅವರಿಗೆ ಒಂದು ಸರ್ವೇ ಸಾಮಾನ್ಯವಾದಂಥ ಕಾರ್ಯಕ್ರಮವಾಗಿರುತ್ತೆ. ಆದರೂ ಕೂಡ ನಾವು ನೋಡ್ಬೋದಾಗಿದೆ ಈ ಬಾರಿ ಜನ ಬಹಳಷ್ಟು ದೌಡಾಯಿಸಿ ಬಂದಿದ್ದಾರೆ ಅನ್ನೋದನ್ನು. ಯಾಕೆಂತಂದರೆ ನಿಮಗೆ ಗೊತ್ತು, ಇತ್ತೀಚಿನ ದಿನ ದಿನ ಒಂದು ಸೋಷಿಯಲ್ ಮೀಡಿಯಾ ಏನಿದೆ ಅದು ಯಾವ ರೀತಿ ಜನರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದೆ ಅಂತಂದರೆ ಎಲ್ಲರೂ ನಾ ಮುಂದೆ ತಾ ಮುಂದೆ ನಾ ಮುಂದೆ ತಾ ಮುಂದೆ ಅಂತ ಹೇಳಿ ಬರೋದನ್ನು ನಾವು ನೋಡ್ಬೋದಾಗಿದೆ. ಈಗ ಭಾಳಷ್ಟು ಜನರು ಕೂಡ ನಾವು ನೋಡ್ತಾ ಇದ್ದೇವೆ. ಸೊ ಇನ್ನೇನು ಹನ್ನೆರಡು ಗಂಟೆ ಸಮಯಕ್ಕೆ ಒಂದು ಪೂಜಾ ಸಮಯವನ್ನು ನಿಗದಿಪಡಿಸಿದ್ದಾರೆ ಅರಮನೆಯ ಪುರೋಹಿತರು ಆದಂಥ ಪ್ರಹ್ಲಾದ್ ಗುರುಗಳು. ಸೊ ಆ ಒಂದು ಪೂಜೆಯ ಸಮಯಕ್ಕೆ ಗಜಪಯಣ ನಡೆಯುವಂಥ ಒಂದು ಕಾರ್ಯಕ್ರಮವನ್ನು ನಾವು ನೋಡ್ಬೋದಾಗಿದೆ. ಹಾಗೆ ನಮ್ಮ ಒಂಬತ್ತು ಆನೆಗಳು ಸಿದ್ಧವಾಗ್ತಾ ಇದ್ದಾವೆ. ಹಾಗೆ ಅರಮನೆಯ ಪುರೋಹಿತರಾದಂಥ ಶ್ರೀಯುತ ಪ್ರಹ್ಲಾದ್ ಗುರುಗಳು ಕೂಡ ಪೂಜೆಯ ಕಾರ್ಯಕ್ರಮಗಳನ್ನು ಈಗ ಕೈಗೊಳ್ತಾ ಇದ್ದಾರೆ. ಈಗ ನಾವು ಆಲ್ಮೋಸ್ಟ್ ಅದರದ್ದು ಒಂದು ಎಂಟ್ರೆನ್ಸ್ನಲ್ಲಿದ್ದೀವಿ. ಹಾಗೆ ನಮ್ಮ ಸಿ ಎಫ್ ಮೇಡಮ್ ಆದಂಥ ಮಾಲತಿ ಮೇಡಮ್, ಹಾಗೆ ಸಚಿವರು, ಹಾಗೆ ಉಸ್ತುವಾರಿ ಸಚಿವರು, ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಒಂದು ಅಧಿಕೃತವಾದಂಥ ಉದ್ಘಾಟನಾ ಕಾರ್ಯಕ್ರಮ ಏನಿದೆ ಅದು ಈ ಒಂದು ಗಜಪಯಣದಲ್ಲಿ ಪ್ರಾರಂಭ ಆಗಿ ನಮ್ಮ ಕಾಡಿನಿಂದ ನಾಡಿಗೆ ಆನೆಗಳನ್ನು ಬರ್ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಸಿದ್ಧವಾಗಿರೋದನ್ನು ನೋಡ್ಬೋದು. ಆ್ಯಂಡ್ ಒಂದು ಎಲ್ಲ ಜನರ ಕಣ್ಣಲ್ಲಿ ಒಂದು ನಿರೀಕ್ಷೆ, ಇವತ್ತು ಬಹಳಷ್ಟು ಆನೆಗಳನ್ನು ನಾವು ಒಟ್ಟಿಗೆ ನೋಡ್ಬೋದು, ಈ ಭಾಗದಲ್ಲಿ ನೋಡ್ಬೋದು ಅಂತ ಹೇಳಿ ತುಂಬ ಜನರು ಕೂಡ ಕಾಯ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಬ್ಯಾರಿಗೇಟ್ ಕೂಡ ಇದೆ, ಯಾಕೆಂತಂದರೆ ಜಾಸ್ತಿ ಜನ ಬಂದಿರೋ ಕಾರಣ ಎಲ್ಲ ಪಬ್ಲಿಕನ್ನು ಒಳಗಡೆ ಬಿಟ್ಟರೆ ಆನೆಗಳು ಕೂಡ ವಿಚಲಿತವಾಗ್ತವೆ ಅನ್ನುವಂಥ ಉದ್ದೇಶದಲ್ಲಿ ಎಂಟ್ರೆನ್ಸ್ನಲ್ಲೇ ನಾವು ನೋಡ್ಬೋದು ಬಹಳಷ್ಟು ಏನು ನಮ್ಮ ಆರಕ್ಷಕ ಸಿಬ್ಬಂದಿಗಳು ಕೂಡ ಬಹಳಷ್ಟು ಒಂದು ವಿಶೇಷವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದನ್ನು ಕಾಣ್ಬೋದಾಗಿದೆ ಅಂತ ಹೇಳ್ಬೋದು. ಸೊ ಬನ್ನಿ ಹಾಗಾದರೆ ಇನ್ನು ಮುಂದಿನ ಕಾರ್ಯಕ್ರಮಗಳು ಯಾವ ರೀತಿ ನಡೆಯುತ್ತೆ ನೋಡ್ಕೊಂಡು ಬರೋಣ. ಬಹಳಷ್ಟು ಸಮಯದಿಂದ ಕಾಯ್ತಾ ಇದ್ದಂಥ ಒಂದು ಸಮಯ, ಆ ಕ್ಷಣ ಈಗ ಬಂದಿದೆ ಅಂತ ಹೇಳ್ಬೋದು. ಏನು ಒಂಬತ್ತು ಆನೆಗಳು ಮೊದಲನೇ ಹಂತದ ಪೂಜೆಗೆ ಸಿದ್ಧವಾಗಿದ್ದಾವೆ. ಸೊ ನಾವು ಅಭಿಮನ್ಯು ನೇತೃತ್ವದಲ್ಲಿ ಬರ್ತಾ ಇರುವಂಥ ಎಲ್ಲ ಆನೆಗಳನ್ನ ನೋಡ್ಬೋದು. ಒಟ್ಟು ಏಳು ಗಂಡಾನೆ ಹಾಗೆ ಎರಡು ಹೆಣ್ಣಾನೆ ಜೊತೆಗೂಡಿ ಇವತ್ತು ಈ ಪೂಜೆಗೆ ಪೂಜೆಯ ಕಾರ್ಯಕ್ರಮಕ್ಕೆ ಸಿದ್ಧವಾಗಿರೋದನ್ನ ನಾವು ಕಾಣ್ತಾ ಇದ್ದೇವೆ. ಸೊ ಈಗ ಮೊದಲಿಗೆ ನಮ್ಮ ಭೀಮಾ ಸಾಲಿನಲ್ಲಿ ಮೊದಲು ನಿಂತಿದ್ದಾನೆ. ಯೂಶಲಿ ಅಭಿಮನ್ಯು ಒಂದು ಕಡೆಯಿಂದ ಬರ್ತಾ ಇದ್ರೆ ಮತ್ತೊಂದು ಕಡೆಯಿಂದ ಭೀಮಾ ಇದ್ದಾನೆ. I hope Abhimanyu entry ಆಗೋದಕ್ಕೋಸ್ಕರ ಭೀಮಾ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ, ಒಂದು ಪಾಸ್ನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ. ಮತ್ತೊಂದು ಬದಿಯಲ್ಲಿ ನಾವು ನೋಡ್ಬೋದು Abhimanyu is all set to bring his team. ಒಂದು ಕ್ಯಾಪ್ಟನ್ ಆಗಿ ಒಂದು ನೇತೃತ್ವದಲ್ಲಿ ಅಭಿಮನ್ಯು ಎಲ್ಲ ಒಂದು ಆನೆಯನ್ನ ಕರ್ಕೊಂಡು ಬರೋದಕ್ಕೆ ಸಿದ್ಧವಾಗಿದ್ದಾನೆ. ಹಾಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದೆ ಅದರ ಮೂಲಕ ನಾವು ಹೇಗೆ ಮೈಸೂರಿನಲ್ಲಿ ದಸರಾವನ್ನ ನೋಡ್ತೇವೆ ಅದೇ ತರದ ಒಂದು ಮಿನಿ ದಸರಾವಾಗಿ ಇಲ್ಲಿ ಏನು ಮಾರ್ಪಾಡಾಗಿದೆ ಸಿಚುವೇಶನ್. ಅದರ ಜೊತೆಯಲ್ಲಿ ಆ, ಅರಮನೆಯ ಗುರುಗಳಾದಂಥ ಪ್ರಹ್ಲಾದ್ ಗುರುಗಳು ಕೂಡ ಏನು ಪೂಜೆ ಪುನಸ್ಕಾರಗಳಿಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೋದು, ಆ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ನೋಡಿದ್ರಲ್ಲ, ಭೀಮಾ ಬಂದು ಕೂಡ ತಡ ಮಾಡಿ ಅಭಿಮನ್ಯುವನ್ನ ಮುಂದೆ ಹೋಗ್ಲಿಕ್ಕೆ ಬಿಟ್ಟ. ಈಗ ಮೊದಲಿಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಹಾಗೆ ಅದರ ಮಾವುತರಾದಂಥ ವಸಂತಣ್ಣ ಅವರಿದ್ದಾರೆ. ಸೊ ವಸಂತಣ್ಣ ಅವರು ಅಭಿಮನ್ಯುವನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತದನಂತರ ಅಭಿಮನ್ಯುವನ್ನ ಕಂಟ್ರೋಲ್ ಮಾಡೋದಕ್ಕೆ ಹಿಂದೆನೆ ನಮ್ಮ ಕಾವೇರಿ ಬರ್ತಾ ಇದ್ದಾಳೆ, ನೋಡ್ಬೋದು. ಸೊ ಕಾವೇರಿ ಕೂಡ ಅಭಿಮನ್ಯುವನ್ನ ಹಂಗೆ ಡೀಸೆಂಟ್ ಆಗಿ ಒಳಗಡೆ ಕರ್ಕೊಂಡು ಹೋಗ್ತಾ ಇರೋದನ್ನ ನೋಡ್ಬೋದು. ಈಗ ಸಾಲಾಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಆನೆಗಳು. ಸೊ ಅಭಿಮನ್ಯುವನ ಅಕ್ಕ ಪಕ್ಕ ಎರಡು ಹೆಣ್ಣಾನೆಗಳೇನಿದೆ, ಹಾಗೆ ಲಕ್ಷ್ಮಿ ಕೂಡ ಹೋಗ್ತಾ ಇದ್ದಾಳೆ ಒಳಗಡೆ, ಭೀಮಾ ಮತ್ತೊಂದು ಕಡೆ ನಮ್ಮ ವೈಸ್ ಕ್ಯಾಪ್ಟನ್ ಮಹೇಂದ್ರ ಹೋಗ್ತಾ ಇರೋದನ್ನ ನೋಡ್ಬೋದು. ಹಾಗೆ ನಮ್ಮ ರೈಸಿಂಗ್ ಸ್ಟಾರ್ ಏಕಲವ್ಯ ಮತ್ತೊಂದು ಬದಿಯಲ್ಲಿ ಬರ್ತಾ ಇದ್ದಾನೆ. ಹಾಗೆ ಹಿಂಬದಿಯಲ್ಲಿ ಧನಂಜಯ ಕೂಡ ಸಾಲಿನಲ್ಲಿ ಬರ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. ಈಗ ಸಾಲು ಸಾಲಾಗಿ ಒಟ್ಟಿಗೆ ಒಂಬತ್ತು ಆನೆಗಳು. ಆ ಆ ಭಾಗದಲ್ಲಿ ನಮಗೆ ಕಂಜನ್ ಕಾಣ್ತಾ ಇರುವಂಥದ್ದು, ಮಹೇಂದ್ರ, ಕಂಜನ್, ಏಕಲವ್ಯ, ಹಾಗೆ ಇನ್ನ ಧನಂಜಯ ಕೂಡ ಬರ್ತಾ ಇರೋದನ್ನ ನೋಡ್ಬೋದು. ಸೊ ಇಲ್ಲಿ ಜನರನ್ನ ಕಂಟ್ರೋಲ್ ಮಾಡೋದು ನಿಜವಾಗ್ಲೂ ನಮ್ಮ ಪೊಲೀಸ್ಗಳಿಗೆ ಒಂದು ಕ್ಲಿಷ್ಟಕರವಾದಂಥ ಕೆಲಸ ಅಂತ ಹೇಳ್ಬೋದು. ಧನಂಜಯನಣ್ಣ ನಮ್ಮ ಭಾಸ್ಕರಣ್ಣ ಕರ್ಕೊಂಡು ಬರ್ತಾ ಇದ್ದಾರೆ, ಬಹಳ ಖುಷಿ ನೋಡಿ. ಅವರನ್ನ ನಾವು ಮೈಸೂರಿಗೆ welcome ಮಾಡೋದೇ ನಮಗೆ ಬಹಳ ಖುಷಿ. ಸೊ ಏನಂತಂದ್ರೆ ನಿಜ ಇವರೆಲ್ಲ ನಮ್ಮವರು ಅನ್ನೋ ಒಂದು ಭಾವನೆಯಲ್ಲಿ ನಾವು ಅವರನ್ನ welcome ಮಾಡ್ತೀವಿ. ಅವರಿಗೂ ಅಷ್ಟೇ, ನಾವೆಲ್ಲ ಅವ್ರ ಕಡೆಯವರು ಅಂತ ಎಲ್ಲಿ ಆನೆ ಮೇಲೆ ಕೂತಿದ್ರು ನಮ್ಗೊಂದು ವಿಶ್ ಮಾಡ್ತಾರಲ್ಲ, ನಾವು ನಿಜವಾಗ್ಲೂ ತುಂಬ ಲಕ್ಕಿ ಅಂತ ಅನ್ಬೋದು. ಎಲ್ಲ ಮಾವುತ ಕಾವಡಿಗಳ ಪ್ರೀತಿಯನ್ನು ನಮ್ಮ ಮೇಲೆ ಸದಾ ಕೊಡ್ತಾರೆ. ಸೊ ಧನಂಜಯ ಕೂಡ ಎಲ್ಲ ತನ್ನ ಸಮವಸ್ತ್ರವನ್ನು ಹಾಕೊಂಡು ಸಿದ್ಧವಾಗಿದ್ದಾನೆ. ಸೊ ಈಗ ಧನಂಜಯ ಕೂಡ ಈ ಒಂದು ಮೊದಲನೇ ಸಾಲಿನ ಆನೆಯಾಗಿ ಬರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತೊಂದು ಬದಿಯಲ್ಲಿ ನಮ್ಮ ಹಿರಿಯ ಆನೆ ಆದಂಥ ಪ್ರಶಾಂತ ಆನೆಯನ್ನು ಕೂಡ ನಾವು ನೋಡ್ಬೋದಾಗಿದೆ. ಸೊ ಪ್ರಶಾಂತನೂ ಕೂಡ ಬರ್ತಾ ಇರುವಂಥದ್ದು ಈ ಸಾಲಿನಲ್ಲಿ. ಒಟ್ಟು ಏನು ಮೊದಲನೇ ಹಂತದ ಒಂಬತ್ತು ಆನೆಗಳು ಕೂಡ ಎಲ್ಲ ಶಿಸ್ತಿನಿಂದ ಸಿದ್ಧವಾಗಿರೋದನ್ನ ನಾವು ನೋಡಬಹುದಾಗಿದೆ. ಇದಾದ ಬಳಿಕ ಪೂಜೆಯ ಕಾರ್ಯಕ್ರಮ ಕೂಡ ನೆರವೇರುವುದನ್ನ ನೋಡುವುದು. ಎಸ್, ನೋಡ್ತಾ ಇದ್ದಾರಲ್ಲ ಪ್ರಶಾಂತ ಆನೆ. ಸೊ ಎಲ್ಲ ಮಾವುತ ಕಾವಡಿಗಳು ಕೂಡ ಅದಕ್ಕೆ ತಕ್ಕಂತೆ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದನ್ನ ನಾವು ನೋಡ್ಬೋದು. ಸೊ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡು ಇನ್ನು ಮುಂದಿನ ಪೂಜಾ ಕಾರ್ಯಕ್ರಮ ಏನಿರುತ್ತೆ ಎಂದಿನಂತೆ ಶಾಸ್ತ್ರೋಕ್ತವಾಗಿ ಆ ಪೂಜಾ ಕಾರ್ಯಕ್ರಮಗಳು, ಹಾಗೆ ಪೂರ್ಣ ಕುಂಭದ ಜೊತೆಗೆ ಒಂದು ಪೂಜೆ, ಕಳಶದ ಪೂಜೆ ಇವೆಲ್ಲವೂ ನಡೀತಾ ಹೋಗುತ್ತೆ. ಸೊ ಇಲ್ಲಿ ಪುಷ್ಪಾರ್ಚನೆಯನ್ನ ಮಾಡೋದ್ರ ಮೂಲಕ ನಮ್ಮ ಗಜಪಯಣಗೆ ಒಂದು ಚಾಲನೆಯನ್ನ ನೀಡಲಾಗುತ್ತೆ. ಸೊ ಅಂತೂ ಇಂತೂ ಏನೋ ಒಂದು ಸರ್ಕಸ್ ಮಾಡಿ ಇದ್ರ ಮೇಲೆಲ್ಲ ಹತ್ತಿ ತುಂಬಾ ಕಷ್ಟಪಟ್ಟು ಸ್ವಲ್ಪ ಕಾಲು ನಡುಗ್ತಾ ಇದೆ, ಬೈದಲ್ಲೂ ಕೂಡ ನಿಂತಿದ್ದೀನಿ. ಬಟ್ ಏನಂದ್ರೆ ಅಲ್ಟಿಮೇಟ್ಲಿ ನಮ್ಮ ಉದ್ದೇಶ ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬ ಸಾರ್ವಜನಿಕ ಸಾರ್ವಜನಿಕರು ಕೂಡ ಒಳಗಡೆ ಹೋಗ್ಬಿಡ್ತಾರೆ. ಸೊ ಅಲ್ಲಿ ಪೂಜೆಯ ಕಾರ್ಯಕ್ರಮಗಳಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಬ್ಯಾರಿಗೇಟ್ಸ್ ಅನ್ನ ಹಾಕಿದ್ದಾರೆ. ಮತ್ತೆ ಪತ್ರಿಕಾ ಮಿತ್ರರಿಗೆ ಹಾಗೆ ಮಾಧ್ಯಮ ಮಿತ್ರರಿಗೆ ಸಪ್ರೇಟ್ ಅಲ್ಲಿ ನಾವೇನ್ ಲಾರಿ ನೋಡ್ತಾ ಇದೀವಿ ಅದ್ರ ಮೂಲಕ ಅವರು ಒಂದಷ್ಟು ವಿಡಿಯೋಸ್ ಅನ್ನ ಫೋಟೋಸ್ ಅನ್ನ ಕವರ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಇಲ್ಲಿಂದ ಸಾಲು ಸಾಲಾಗಿ ಕಾಣಿಸ್ತಾ ಇರುವಂತ ನಮ್ಮ ಒಂಬತ್ತು ಆನೆಗಳನ್ನ ನೋಡ್ಬೋದಾಗಿದೆ. ಸೊ ಅಭಿಮನ್ಯು ಸೆಂಟರ್ನಲ್ಲಿ ನಿಂತಿದ್ದಾನೆ, ಸೆಂಟರ್ ಆಫ್ the attraction ಆಗಿ. ಅದ್ರ ಪಕ್ಕ ನಮ್ಮ ಕಾವೇರಿ ಹಾಗೆ ಲಕ್ಷ್ಮಿ ಆ ಬದಿಯಲ್ಲಿ ಈ ಬದಿಯಲ್ಲಿ ಹೇಗೆ ದಸರಾನಲ್ಲಿ ಮತ್ತೆ ಸಾಲ ಆನೆಗಳಲ್ಲಿ ಪೂಜೆಗಳಿಗೆ ಯಾವ ರೀತಿ ಇರ್ತವೆ ಅದೇ ರೀತಿ ಈ ಸಾಲನ್ನ ನೋಡ್ಬೋದಾಗಿದೆ. ಇನ್ನು ಅದರ ಜೊತೆಯಲ್ಲಿ ನಮ್ಮ ಮಹೇಂದ್ರ, ಏಕಲವ್ಯ, ಕಂಜನ್, ಪ್ರಶಾಂತ್, ಭೀಮ, ಧನಂಜಯ ಈ ಮತ್ತಿತರ ಆನೆಗಳು ಕೂಡ ಯಾವುದೇ ತರ ತೊಂದರೆ ಇಲ್ಲದೆ ಪೂಜೆಯನ್ನ ಮಾಡ ಮಾಡ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. ಸೊ ಇದರ ಜೊತೆಯಲ್ಲಿ ನಮ್ಮ ಈ ದಸರಾದ ಒಂದು ಏನು ಅರಣ್ಯ ಸಿಬ್ಬಂದಿ ವರ್ಗದವರು ಅಥವಾ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳು ಕೂಡ ಈ ಒಂದು ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ರಾಜಕೀಯ ನಾಯಕರು ಕೂಡ ಇದಕ್ಕೆ ಸೇರ್ಪಡೆ ಆಗ್ತಾರೆ. ಹಾಗೆ ನಾನು ಹೇಳ್ದಾಗೆ ಈ ಪೂಜೆ ಪೂಜೆಗಳು ಏನಿದೆ ಒಂದಷ್ಟು ಕಾಲ ನಡೆಯುತ್ತೆ. ಇನ್ನ ಅದರ ಮುಂಬದಿಯಲ್ಲಿ ಪೂಜಾ ಕುಣಿತ ಹಾಗೆ ದೇವರ ಕುಣಿತ, ಇನ್ನು ವೀರಗಾಸೆ ಈ ತರದ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಮಾಡೋದನ್ನ ನಾವು ನೋಡ್ಬೋದಾಗಿದೆ. ಒಟ್ಟಾರೆ ಈ ಪೂಜೆಯ ನಂತರ ಪುಷ್ಪಾರ್ಚನೆ ಆಗುತ್ತೆ. ಒಂದಷ್ಟು ಪೂಜೆಯ ಕ್ಲಿಪ್ಪಿಂಗ್ಸ್ ಅನ್ನ ಈ ಒಂದು ವಿಡಿಯೋ ಮೂಲಕ ತೋರಿಸುವಂತ ಪ್ರಯತ್ನವಾಗಿದೆ.
ಈಗಷ್ಟೇ ನಮ್ಮ ಗಜಪಯಣಕ್ಕೆ ಚಾಲನೆಯನ್ನ ನೀಡಿದಾಗಿದೆ. ಪುಷ್ಪಾರ್ಚನೆಯ ಮೂಲಕ ಚಾಲನೆಯನ್ನ ನೀಡಿ ಈಗ ನಮ್ಮ ಎಲ್ಲ ವೀರಗಾಸೆಯನ್ನ ಮಾಡ್ತಾ ನಮ್ಮ ಎಲ್ಲ ಗಜರಾಜನಿಗೆ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಹಾಗೆ ಹಿಂದೆ ನಮ್ಮ ಎಲ್ಲ ಮಹಿಳೆಯರು ಕೂಡ ಒಂದು ಮಹಾಕುಂಭ ಆ, ಒಂದು ಪೂಜೆಯನ್ನು ಮಾಡಿದಾಗಿದೆ. ಈಗ ಈ ಒಂದು ಭಾಗದಿಂದ ಮತ್ತೆ ನಮ್ಮ ಎಲ್ಲ ಗಜಪಡೆ ನಡ್ಕೊಂಡು ಹೋಗಿ ವೇದಿಕೆಯ ಕಾರ್ಯಕ್ರಮ ನಡೆಯುತ್ತೆ. ಸೊ ಇದು ಒಂದು ಶುಭ ಆ, ಆ, ಏನು ಸ್ವಾಗತ ಅಂತ ಹೇಳ್ಬೋದು. ಪುಷ್ಪಾರ್ಚನೆಯ ಮೂಲಕ ಇದೀಗ ಗಜಪಯಣಕ್ಕೆ ಚಾಲನೆಯನ್ನ ನೀಡಿದ್ದು, ಈಗ ವೇದಿಕೆಯ ಕಾರ್ಯಕ್ರಮ ಏನಿದೆ ಅದು ನಡೆಯುವಂತ ಸಂದರ್ಭ. ಆದ್ರೆ ಎಲ್ಲೆಡೆ ಜನ, ಮಕ್ಕಳು ಹಾಗೆ ಕುಟುಂಬ ವರ್ಗದವರು ಎಲ್ಲರೂ ಸೇರಿ ದೌಡಾಯಿಸಿದ್ದಾರೆ ಅಂತ ಹೇಳ್ಬೋದು. ಒಂದು ಕಡೆ ನೋಡೋದಾದ್ರೆ ಜನ ಮರುಳ ಜಾತ್ರೆ ಮರುಳ ಅನ್ನೋ ಹಾಗೆ ನಡೀತಾ ಇದೆ ಈ ಒಂದು ಕಾರ್ಯಕ್ರಮ. ನಿಜವಾಗ್ಲೂ ಜನ ಬಹಳಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಬಹುಶಃ ಪೊಲೀಸರವರಿಗೆ ಇದು ನಿಜವಾಗ್ಲೂ ತಲೆನೋವಾಗಿದೆ. ಆದ್ರೂ ಕೂಡ ಒಂದು ರೀತಿಯಲ್ಲಿ ತ- ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಮ್ಮ ಈಗ ಆ, ಏನಿದೆ ಗಜಪಡೆ ಬರ್ತಾ ಇದೆ. ನಮ್ಮ ಅಭಿಮನ್ಯುವಿನ ನೇತೃತ್ವದಲ್ಲಿ ಬರ್ತಾ ಇರುವಂತ ನಮ್ಮ ಗಜಪಡೆಯನ್ನ ನೋಡ್ಬೋದಾಗಿದೆ. ಒಟ್ಟು ಏನು ಆ, ಒಂಬತ್ತು ಆನೆಗಳು ಈ ಮೊದಲನೇ ಹಂತದಲ್ಲಿ ಬರಬೇಕಾಗಿತ್ತು, ಅದು ಈಗ ಸದ್ಯಕ್ಕೆ ಆ, ಚಾಲನೆಯಾಗಿದೆ. ಇದಾದ ಬಳಿಕ ವೇದಿಕೆಯ ಕಾರ್ಯಕ್ರಮದಲ್ಲೂ ಕೂಡ ಅಧಿಕೃತ ಚಾಲನೆಯನ್ನ ನೀಡಲಾಗುತ್ತೆ. ಸೊ ನಮ್ಮ ಅಭಿಮನ್ಯು, ಅದರ ಹಿಂಬದಿಯಲ್ಲೇ ನಮ್ಮ ಲಕ್ಷ್ಮಿ ಬರ್ತಾ ಇದ್ದಾಳೆ. ಹಾಗೆ ನಮ್ಮ ಮುದ್ದಿನ ಕಾವೇರಿ ಕೂಡ ನಾವು ನೋಡ್ಬೋದಾಗಿದೆ. ಅದರ ಜೊತೆಯಲ್ಲಿ ಆ, ನಮ್ಮ ವೈಸ್ ಕ್ಯಾಪ್ಟನ್ ಅಂತ ಕರೆಸ್ಕೊಳ್ಳುವಂತ ನಮ್ಮ ಮಹೇಂದ್ರ ಆನೆ ಕೂಡ ಇದ್ದಾನೆ. ಹಾಗೆ ಅದರ ಹಿಂಬದಿಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಆ, Ekalavya, the rising star, upcoming hero. So ಅವನನ್ನು ಕೂಡ ನೀವು ನೋಡ್ಬೋದು. ಸೊ ಅವನು ಕೂಡ ಬರ್ತಾ ಇದ್ದಾನೆ. ಬಹಳ ಆ, ಅಚ್ಚುಕಟ್ಟಾಗಿ ಏನೇ ಜನ ಇದ್ರು ಕೂಡ ಯಾವುದೇ ಆನೆಗಳು ತಲೆ ಕೆಡಿಸ್ಕೊಳ್ಳದೆ, ಇನ್ ನೋಡಿ ಭೀಮಾ ಅಂದಿದ ತಕ್ಷಣ ಎಲ್ರಿಗೂ ನಮಸ್ಕಾರ ಮಾಡ್ಕೊಂಡು ಬರ್ತಿರುವಂತ ನಮ್ಮ ತುಂಟ ಭೀಮಾ, ಎಲ್ಲರೂ ಅವನ ಹಿಂದೆ ಮುಂದೆ ಅಲ್ಲೇ ಓಡಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಒಂದು ರೀತಿಯಲ್ಲಿ ಜನರಿಗೆ ಖುಷಿ ಕೊಡುವಂತ ವಿಚಾರ ಆದ್ರೂ ಕೂಡ ಮತ್ತೊಂದು ರೀತಿಯಲ್ಲಿ ಎಲ್ಲರೂ ಏನಾದ್ರೂ ಅವಘಡ ಆದ್ರೆ ಅನ್ನುವಂಥ ಭಯ ಕೂಡ ಇದೆ. ಇಲ್ಲಿ ಮುಂದಿನ ಆನೆ ನಮ್ಮ ಕಂಜನ್ನು, ಅದಕ್ಕೆ ತಕ್ಕಂತೆ ಒಂದಷ್ಟು ಏನು ತಿಂಡಿ ತೀರ್ಥವನ್ನು ಕೂಡ ಜೊತೆಯಲ್ಲಿ ತಗೊಂಡು ಹೋಗ್ತಾ ಇರುವಂಥದ್ದು. ಇನ್ನು ನಮ್ಮ ಹಿರಿಯ ಆನೆ ಆದಂಥ ಪ್ರಶಾಂತ ಆನೆ ಬರ್ತಾ ಇದೆ. ಸೊ ಎಲ್ರಿಗೂ ಏನಂತಾರೆ, ಎಲ್ಲಿ ಕಾಲು ತುಳಿತಕ್ಕೆ ಏನಾದ್ರು ಆಗ್ಬಿಟ್ರೆ ಅನ್ನುವಂಥ ಭಯ ಕೂಡ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಲಾಸ್ಟ್ನಲ್ಲಿ ನಮ್ಮ ಧನಂಜಯನನ್ನ ಕೂಡ ನೋಡ್ಬೋದು. Dhananjaya has become quite silent ಅಂತ ಅನಿಸ್ತಾ ಇದೆ ಈಗ ಸದ್ಯಕ್ಕೆ. ಗೊತ್ತಿಲ್ಲ ಅವನಿನ್ನು ಯಾವ ರೀತಿ ಅವನ ಮನಸ್ಥಿತಿ ಇದೆ ಅನ್ನೋದನ್ನ ನಾವು ಅರಮನೆಗೆ ಬಂದ ಮೇಲೆ ನೋಡ್ಬೋದು. ಬಟ್ ಸದ್ಯಕ್ಕೆ ಪಾಪ ಅವನು ಆರಾಮಾಗಿ ಯಾವುದು ತಂಟೆ ಬೇಡ ಅಂತ ಆರಾಮಾಗಿ ಬರ್ತಾ ಇದ್ದಾನೆ. ಇನ್ನು ಜನರನ್ನ ನೀವು ನೋಡ್ತಾ ಇದ್ದೀರಾ, ನಿಜವಾಗ್ಲೂ it's high rush. ಏನು ನಾವು ಕಳೆದ ಮೂರು ವರ್ಷಗಳಿಂದ ಬರ್ತಾ ಇದ್ದೇವೆ, ಈ ಬಾರಿ ಅಂತೂ ಬಹಳಷ್ಟು ಜನದ ಸಂಖ್ಯೆ ಸೇರಿದೆ. ನೋಡ್ತಾ ಇದ್ದೀರಾ ನೋಡಿ, ಆನೆ ಹೋದ್ರು ಅದರ ಹಿಂಬದಿಯಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ತಳ್ಳಾಡ್ಕೊಂಡು ಹೋಗ್ತಾ ಇದ್ದಾರೆ. But it is it is really nice. ಒಂದ್ ಕಡೆಯಿಂದ ಜನರ ಪ್ರೀತಿ, ಆದ್ರೆ ಮತ್ತೊಂದು ಕಡೆಯಿಂದ ಇದು ನಿಜವಾಗ್ಲೂ ಕಂಟ್ರೋಲ್ ಮಾಡೋದಕ್ಕೆ ಬಹಳ ಕಷ್ಟವಾಗ್ತಾ ಇದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ವಿಶೇಷವಾಗಿ ನಮ್ಮ ಗಜಪಯಣದ ಕಾರ್ಯಕ್ರಮವನ್ನ ನಮ್ಮ ವಿಡಿಯೋನ ಮೂಲಕ ನಿಮಗೆ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದೀವಿ. ಆಕ್ಚುಲಿ ನಿಜವಾಗ್ಲೂ it was really a challenging, more than ನನಗಿಂತ ಹೆಚ್ಚಾಗಿ ನನ್ನ ಕ್ಯಾಮ್ರಾಮನ್ಗಂತೂ ನಿಜವಾಗ್ಲೂ it was a big challenge. Because firstly ಏನಂತಂದರೆ ಈ ಸಲ ತುಂಬ ರೆಸ್ಟ್ರಿಕ್ಷನ್ ಮಾಡಿದರು, ಮೊದಲಿನ ಥರ ಅಷ್ಟು ಫ್ರೀಯಾಗಿ ಎಲ್ಲರನ್ನೂ ಅಲೋ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಮೇ ಬಿ ಜನ ಜಾಸ್ತಿ ಆಗ್ತಾ ಇದ್ದಿದ್ದಂಥ ಕಾರಣ ಇರ್ಬೋದು. ಎರಡನೇದು, ಇವೊಂದು ಮೀಡಿಯಾದವರಾಗಿರ್ಬೋದು ಅಥವಾ ಯಾರೇ ಯೂಟ್ಯೂಬರ್ಸ್ ಆಗಿರ್ಬೋದು, ಅವರಿಗೂ ಕೂಡ ಒಂದು ಸರ್ಟನ್ ಬ್ಯಾರಿಗೇಟ್ಸ್ ಇತ್ತು, ಅಷ್ಟರಲ್ಲೇ ವಿಡಿಯೋ ಕವರ್ ಮಾಡಬೇಕು ಅಂತ. ಈ ಎಲ್ಲ ಶ್ರಮದ ಮಧ್ಯೆನೂ ಕೂಡ ನಾವು ಬಹಳಷ್ಟು ಕಷ್ಟಪಟ್ಟು ಒಂದಷ್ಟು ವಿಡಿಯೋಗಳನ್ನು ನಿಜವಾಗ್ಲೂ ಸೇರಿಸೋದ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇದೆಲ್ಲವೂ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Yes, Mysuru is waiting to welcome our ಗಜಪಡೆ. ಹಾಗೆ ಅದ್ರ ಜೊತೆಯಲ್ಲಿ ಈಗ ಅಲ್ಲಿ ಏನು ಪುಷ್ಪಾರ್ಚನೆ ಮುಗೀತು, ಅದ ನಂತರ ಇಲ್ಲಿ ಒಂದು ವೇದಿಕೆಯ ಕಾರ್ಯಕ್ರಮ ನಡೀತಾ ಇದೆ. ಸೊ ಇಲ್ಲೂ ಕೂಡ ನಾವು ಅರಣ್ಯ ಇಲಾಖೆಯ ಸಚಿವರು ಆಗಿರ್ಬೋದು ಅಥವಾ ಒಂದಷ್ಟು ರಾಜಕೀಯ ನಾಯಕರು, ಹಾಗೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಹಾಗೆ ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿ ಇಲ್ಲಿ ಅಧಿಕೃತ ಚಾಲನೆಯನ್ನು ನೀಡಿ ಉದ್ಘಾಟನೆಯನ್ನು ಮಾಡಿ ತದನಂತರ ಆನೆಗಳನ್ನು ಮೈಸೂರಿನತ್ತ ಕಳಿಸುವಂಥದ್ದು. ಅದಕ್ಕೆ ಎಂದಿನಂತೆ ಒಂದು ಲಾರಿ ಏನಿರುತ್ತೆ ಅದು ಸಿದ್ಧವಾಗಿರುತ್ತೆ. ಅಂದರೆ ಯಾವ ರೀತಿ ನಾವು ಮೈಸೂರಿಂದ ವಾಪಸ್ ಹೊರಡ್ಬೇಕಾದ್ರೆ ಲಾರಿ ಏನು ನೀವು ನೋಡಿರ್ತೀರಲ್ಲ, ಅಂಥದ್ದೇ ಲಾರಿಗಳನ್ನು ಸಿದ್ಧಪಡಿಸಿರ್ತಾರೆ. ಅಗೇನ್ ಮಾವುತ ಕಾವಾಡಿ ತನ್ನ ಕುಟುಂಬ ವರ್ಗದವರು ಅವರ ಎಲ್ಲ ಏನು ವಸ್ತುಗಳೆಲ್ಲ ಇರ್ತವೆ ಅದನ್ನೆಲ್ಲ ತಗೊಂಡು ಮೈಸೂರಿನತ್ತ ಬಂದು ಅರಮನೆ I mean ಅರಣ್ಯ ಭವನಕ್ಕೆ ಬರ್ತವೆ. ಅದಾದ ಬಳಿಕ ಅರಮನೆಗೆ ಅದಕ್ಕೆ ಎಂಟ್ರಿ ಆಗುತ್ತೆ. ಸೊ ಇದೆಲ್ಲವನ್ನು ತೋರಿಸುವಂಥ ಪ್ರಯತ್ನ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗೋಣ. ಆ್ಯಂಡ್ ಒಟ್ಟಾರೆ this is beautiful program. ನಾವು ಎಂಜಾಯ್ ಮಾಡಿದ್ದೀವಿ, ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತಾ this is M C Vijay Kousalya signing off. ನಮಸ್ಕಾರ.